ಇಂಡಿಯನ್ ಪ್ರೀಮಿಯರ್ ಲೀಗ್ನ ಐವತ್ತಾರನೇ ಪಂದ್ಯದಲ್ಲಿ ಟಿವಿ ಅಂಪೈರ್ ನೀಡಿದ ತೀರ್ಪು ಇದೀಗ ವಿವಾದಕ್ಕೆ ಕಾರಣವಾಗಿದೆ. ದೆಹಲಿಯ ಅರುಣ್ ಜೇಟ್ಲಿ ಮೈದಾನದಲ್ಲಿ ನಡೆದ ಈ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ರಾಜಸ್ಥಾನ್ ರಾಯಲ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು. ಈ ಪಂದ್ಯದಲ್ಲಿ ಟಾಸ್ ಸೋತರೂ ಮೊದಲು ಬ್ಯಾಟಿಂಗ್ ಮಾಡುವ ಅವಕಾಶ ಪಡೆದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ಇನ್ನೂರ ಇಪ್ಪತ್ತೊಂದು ರನ್ ಕಲೆ ಹಾಕಿತು. ಇನ್ನೂರ ಇಪ್ಪತ್ತೆರಡು ರನ್ಗಳ ಗುರಿ ಪಡೆದ ರಾಜಸ್ಥಾನ್ ರಾಯಲ್ಸ್ ತಂಡದ ಪರ ನಾಯಕ ಸಂಜು ಸ್ಯಾಮ್ಸನ್ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶಿಸಿದರು. ನಲವತ್ತೈದು ಎಸೆತಗಳಲ್ಲಿ ಆರು ಭರ್ಜರಿ ಸಿಕ್ಸ್ ಹಾಗೂ ಎಂಟು ಫೋರ್ಗಳೊಂದಿಗೆ ಎಂಬತ್ತಾರು ರನ್ ಬಾರಿಸಿದ ಸ್ಯಾಮ್ಸನ್ ಈ ವೇಳೆ ಮುಖೇಶ್ ಕುಮಾರ್ ಎಸೆದ ಹದಿನಾರನೇ ಓವರ್ನ ನಾಲ್ಕನೇ ಎಸೆತದಲ್ಲಿ ಸಿಕ್ಸರ್ ಸಿಡಿಸಲು ಪ್ರಯತ್ನಿಸಿದರು. ಆದರೆ ಚೆಂಡು ನೇರವಾಗಿ ಲಾಂಗ್ ಆನ್ನಲ್ಲಿ ಫೀಲ್ಡ್ನಲ್ಲಿದ್ದ ಶಾಯ್ ಹೋಪ್ ಕೈ ಸೇರಿತು. ಆದರೆ ಚೆಂಡು ಹಿಡಿದ ಬಳಿಕ ಚಲಿಸಿದ ಹೋಪ್ ಬೌಂಡರಿ ಲೈನ್ ದಾಟಿದ್ದಾರಾ ಎಂದು ಪರಿಶೀಲಿಸಲು ಫೀಲ್ಡ್ ಅಂಪೈರ್ ಟಿವಿ ಅಂಪೈರ್ನ ಮೊರೆ ಹೋದರು. ರೀಪ್ಲೇ ಪರಿಶೀಲಿಸಿದ T V umpire Sanju Samson out ಎಂದು ತೀರ್ಪು ನೀಡಿದರು. ಆದರೆ ಮರು ಪರಿಶೀಲನೆ ವೇಳೆ ಶಾಯ್ ಹೋಪ್ ಅವರ ಶೂ ಬೌಂಡರಿ ಲೈನ್ಗೆ ತಾಕಿದಂತೆ ಗೋಚರಿಸುತ್ತಿತ್ತು. ಇತ್ತ ಸಂಜು ಸ್ಯಾಮ್ಸನ್ ಕೂಡ ಈ ಬಗ್ಗೆ ಫೀಲ್ಡ್ ಅಂಪೈರ್ ಜೊತೆ ವಾಗ್ವಾದಕ್ಕೆ ಇಳಿದರು. ಅಲ್ಲದೆ ಮತ್ತೂಮ್ಮೆ ಪರಿಶೀಲಿಸುವಂತೆ ಮನವಿ ಮಾಡಿದರು. ಆದರೆ ಟಿವಿ ಅಂಪೈರ್ ನೀಡಿದ ತೀರ್ಪೇ ಅಂತಿಮವೆಂದು ಡಿಆರ್ಎಸ್ ತೆಗೆದುಕೊಳ್ಳಲು ಅವಕಾಶವಿಲ್ಲ ಎಂದು ಸ್ಯಾಮ್ಸನ್ ಅವರನ್ನು ಫೀಲ್ಡ್ ಅಂಪೈರ್ ಹೊರ ಕಳುಹಿಸಿದರು. ಇದರ ಬೆನ್ನಲ್ಲೇ ಸಂಜು ಸ್ಯಾಮ್ಸನ್ ಔಟ್ ಅಥವಾ not out ಎಂಬ ಚರ್ಚೆಗಳು ಶುರುವಾಗಿದೆ. ಇಲ್ಲಿ ಕೆಲವರ ವಾದದ ಪ್ರಕಾರ ಶಾಯ್ ಹೋಪ್ ಅವರ ಬಲಗಾಲಿನ ಶೂ ಬೌಂಡರಿ ಲೈನ್ಗೆ ತಾಗಿದ್ದು, ಹೀಗಾಗಿ ಅದು ಸಿಕ್ಸ್. ಮತ್ತೆ ಕೆಲವರ ವಾದ ಅದು ಔಟ್ ಎಂಬುದಾಗಿದೆ. ಆದರೆ ಶಾಯ್ ಹೋಪ್ ಚೆಂಡನ್ನು ಹಿಡಿದು ಮುಂದಕ್ಕೆ ಸಾಗುವಾಗ ಬೌಂಡರಿ ಲೈನ್ ಮತ್ತು ಶೂ ನಡುವೆ ಕೂದಲೆಳೆಯ ಅಂತರವಿತ್ತು ಎಂಬುದಕ್ಕೆ ಈ ಫೋಟೋ ಸಾಕ್ಷಿ. ಅಂದರೆ ಇಲ್ಲಿ ಬೌಂಡರಿ ಲೈನ್ ರೋಪ್ನ ನೆರಳಿನ ಭಾಗದಲ್ಲಿ ಹೋಪ್ ಅವರ ಶೂ ಇರುವುದು ಕಾಣಬಹುದು. ಹೀಗಾಗಿಯೇ ಟಿವಿ ಅಂಪೈರ್ ಇದನ್ನು ಔಟ್ ಎಂದು ತೀರ್ಪು ನೀಡಿದರು. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಎಂದರೆ ಟಿವಿ ಅಂಪೈರ್ ಔಟ್ ಎಂದು ತೀರ್ಪು ನೀಡಿದರೂ ರಾಜಸ್ಥಾನ್ ರಾಯಲ್ಸ್ ತಂಡದ ಕೋಚ್ ಕುಮಾರ್ ಸಂಗಕ್ಕರ ಮೂರನೇ ಅಂಪೈರ್ ಜೊತೆ ಈ ಬಗ್ಗೆ ಯಾವುದೇ ವಾದ ಮಾಡಿರಲಿಲ್ಲ ಎಂಬುದು. ಸಾಮಾನ್ಯವಾಗಿ ಆರ್ಆರ್ ತಂಡದ ಕೋಚ್ ಪ್ರತಿಯೊಂದು ತೀರ್ಪಿನ ಬಗ್ಗೆಯೂ ಬೌಂಡರಿ ಲೈನ್ ಬಳಿ ನಿಂತಿರುವ ಮೂರನೇ ಅಂಪೈರ್ ಜೊತೆ ವಾಗ್ವಾದ ನಡೆಸುತ್ತಿರುತ್ತಾರೆ. ಆದರೆ ಸಂಜು ಸ್ಯಾಮ್ಸನ್ ಅವರ ಕ್ಯಾಚ್ ಔಟ್ ವಿಡಿಯೋವನ್ನು ಹತ್ತಿರದಿಂದ ಗಮನಿಸಿದ್ದ ಕುಮಾರ್ ಸಂಗಕ್ಕರ ಈ ಬಗ್ಗೆ ಯಾವುದೇ ಆಕ್ರೋಶವನ್ನು ಹೊರಹಾಕಿರಲಿಲ್ಲ. ಅಂದರೆ ಇಲ್ಲಿ ಶಾಯ್ ಹೋಪ್ ಕೂದಲೆಳೆಯ ಅಂತರದಿಂದ ಚೆಂಡನ್ನು ಹಿಡಿದಿರುವುದು ಸ್ಪಷ್ಟ. ಇದಕ್ಕೆ ಸಾಕ್ಷಿಯಾಗಿ ಜಿಯೋ ಸಿನಿಮಾದವರು ಬೌಂಡರಿ ಲೈನ್ ಬಯಸಿದ್ದ ಶಾಯ್ ಹೋಪ್ ಅವರ ಶೂ ಅನ್ನು ಝೂಮ್ ಮಾಡಿ ಕೂಡ ತೋರಿಸಿದ್ದರು. ಇಲ್ಲಿಯೂ ಬೌಂಡರಿ ಲೈನ್ ಮತ್ತು ಶೂ ನಡುವೆ ಕೂದಲೆಳೆಯ ಅಂತರವಿರುವುದು ಕಂಡು ಬರುತ್ತಿದೆ. ಹೀಗಾಗಿಯೇ ಇದನ್ನು ಟಿವಿ ಅಂಪೈರ್ ಔಟ್ ಎಂದು ತೀರ್ಪು ನೀಡಿರುವುದು.
ಇನ್ನು ಈ ತೀರ್ಪು ವಿವಾದವಾಗಲು ಮುಖ್ಯ ಕಾರಣ ಟಿವಿ ಅಂಪೈರ್ ದಿಢೀರ್ ತೀರ್ಪು ನೀಡಿರುವುದು. ಅಂದರೆ ನಾನಾ ರೀತಿಯ ಆಂಗಲ್ನಲ್ಲಿ ಪರಿಶೀಲಿಸದೆ ಬೇಗನೆ ಔಟ್ ನೀಡಿದ್ದರಿಂದ ಇತ್ತ ಟಿವಿಯಲ್ಲಿ ರಿಪ್ಲೇ ವೀಕ್ಷಿಸುತ್ತಿದ್ದ ಪ್ರೇಕ್ಷಕರಿಗೂ ಸ್ಪಷ್ಟತೆ ಕಾಣಲಿಲ್ಲ. ಹೀಗಾಗಿ ಸಂಜು ಸ್ಯಾಮ್ಸಂಗ್ ಔಟ್ ಅಥವಾ not out ಎಂಬ ಗೊಂದಲ ಏರ್ಪಟ್ಟಿತ್ತು. ಒಂದು ವೇಳೆ ಟಿವಿ ರಿಪ್ಲೇನಲ್ಲಿ ಬೌಂಡರಿ ಲೈನ್ ಮತ್ತು ಶಾಯ್ ಹೋಪ್ ಅವರ ಶೂ ನಡುವಿನ ಅಂತರವನ್ನು ಝೂಮ್ ಮಾಡಿ ತೋರಿಸಿದ್ದರೆ ಈ ಗೊಂದಲ ಏರ್ಪಡುತ್ತಿರಲಿಲ್ಲ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.